ಆನೇಕಲ್ ವಿಧಾನಸಭಾ ಕ್ಷೇತ್ರದ ಮರಸೂರು ಗ್ರಾಮದ ಜೆಆರ್ ಗಾರ್ಡನ್ ಸಮೀಪದಲ್ಲಿ ಟೀಮ್ ಜ್ಯೋತಿ ಬಾಪುಲೆ ಎಂ ಮಡಿವಾಳ ತಂಡದ ವತಿಯಿಂದ ಆಯೋಜಿಸಿದ್ದ ಮರಸೂರು ಪಂಚಾಯಿತಿ ಪ್ರೀಮಿಯರ್ ಲೀಗ್ ನಾಲ್ಕನೇ ಸೀಸನ್ನ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಮೊದಲನೇ ಬಹುಮಾನವನ್ನು ಮಡಿವಾಳ ಸೂಪರ್ ಕಿಂಗ್ಸ್ ಪಡೆದುಕೊಂಡರೆ, ಎರಡನೇ ಬಹುಮಾನವನ್ನು ಇಂದಿರಾನಗರ ಟೈಟಾನ್ಸ್ ತಂಡ ಪಡೆದುಕೊಂಡಿತು. ಇನ್ನು ಮೂರನೇ ಬಹುಮಾನವನ್ನು ವಿವೇಕಾನಂದ ವಿನ್ನರ್ಸ್ ಎಂ ಮಡಿವಾಳ ತಂಡ ಪಡೆದುಕೊಂಡು ಹಾಗೆಯೇ ನಾಲ್ಕನೇ ಬಹುಮಾನವನ್ನು ಎಂಸಿಸಿ ಮರಸೂರು ತಂಡ ಪಡೆದುಕೊಂಡಿತ್ತು. ಇನ್ನು ಗೆದ್ದಂತಹ ತಂಡಗಳಿಗೆ ಗಣ್ಯರು ಹಾಗೂ ಆಯೋಜಕರು ಬಹುಮಾನವನ್ನು ವಿತರಣೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಮರಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಂಡಾಪುರ ರಮೇಶ್ ರೆಡ್ಡಿ, ಯುವ ನಾಯಕರಾದ ಬೊಮ್ಮಸಂದ್ರ ಪುನೀತ್, ಯುವ ಕಾಂಗ್ರೆಸ್ ಅಧ್ಯಕ್ಷ ಪ್ರವೀಣ್ ಪಾಪು, ಕನ್ನಡದ ಮರಿ, ವಕೀಲರಾದ ಜಗದೀಶ್, ಪಂಚಾಯಿತಿ ಸದಸ್ಯರಾದ ಮಡಿವಾಳ ಮಣಿಕಂಠ, ಪೊಲೀಸ್ ಶಂಕರ್, ಅಂಬರೀಶ್ ಪೀಟರ್, ಡಾಕ್ಟರ್ ಭಾರ್ಗವ್, ಯಲ್ಲೋರ ಆರ್ಟ್ಸ್ ಮಾಲೀಕರಾದ ಮಂಜುನಾಥ್ ಭಾಗವಹಿಸಿದ್ರು. ಇನ್ನು ಕಾರ್ಯಕ್ರಮದ ಜವಾಬ್ದಾರಿಯನ್ನು ಟೀಮ್ ಜ್ಯೋತಿ ಬಾಪುಲೆ ಎಂ ಮಡಿವಾಳ ತಂಡ ಹಾಗೂ ವಕೀಲರಾದ ಮಡಿವಾಳ ಮಂಜು, ಶಂಕರ್ನಾಗ್ ಮತ್ತು ತಂಡದವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ನಾಗರಾಜ್, ಕಿರಣ್, ಪಾರ್ಥ, ಗೋಪಾಲ್, ಎಸ್ಟೇಟ್ ಮಂಜು, ಮಾದೇಶ್, ಸೂರಿ, ಶ್ಯಾಮ್, ಸುದೀಪ್, ಅನಿಲ್, ಹರೀಶ್, ಸತ್ಯನಾರಾಯಣ್, ಜೀವನ್, ಗಂಗಾಧರ್, ಯಶವಂತ್, ಸಂದೀಪ್, ಸತೀಶ್ ಮತ್ತು ಕ್ರೀಡಾಪಟುಗಳು ಭಾಗವಹಿಸಿದ್ರು.
ಉತ್ತಮವಾದ ಬೌಲಿಂಗ್.
ಭರ್ಜರಿ ಹೊಡೆತ, ಗ್ಯಾಪ್ ನಲ್ಲಿ ರನ್.
ಉತ್ತಮವಾದ ಹೊಡೆತ, ಕಾದು ನೋಡೋಣ.
ಉತ್ತಮ ಕ್ಷೇತ್ರ ರಕ್ಷಣೆ.
ನಾಲ್ಕು ರನ್ನುಗಳು ಗಳಿಸುವಲ್ಲಿ
ಮತ್ತೊಂದು
ಉತ್ತಮವಾದ ಹೊಡೆತ. ಅದೇ ರೀತಿಯಲ್ಲಿ ಅದೇ ರೀತಿಯಲ್ಲಿ ಮತ್ತೊಂದು ಹೊಡೆತ ರವಿ ಅವರಿಂದ. ಉತ್ತಮವಾದ ಕ್ಷೇತ್ರ ರಕ್ಷಣೆ ಕೂಡ.
ಮೂರು ರನ್ ಕದಿಯಲು ಪ್ರಯತ್ನ.
ತಂಡ ನಿಧಾನಗತಿಯಲ್ಲಿ ತನ್ನ ಜಾನ್
ಭರ್ಜರಿ ಮತ್ತೊಂದು ಭರ್ಜರಿ ಹೊಡೆತ.
ಉತ್ತಮ ಉತ್ತಮವಾದ ಹೊಡೆತ, ಒಂದು ರನ್ ಗಳಿಕೆ.
ಅಲ್ಲಿ ಬಾಲು ಭರ್ಜರಿ ಹೊಡೆತ, ಗಾಳಿಯಲ್ಲಿ ಚೆಂಡು, ಭರ್ಜರಿ ಹೊಡೆತ,
ಚೆಂಡು ಕ್ಯಾಚ್ ಆಗಬಹುದು. ಮನೋಹರ್ ಅವರಿಂದ ಉತ್ತಮವಾದ ಕ್ಯಾಚ್. ಸುದೀಪ್ ಉತ್ತಮವಾದ ಹೊಡೆತ ಆದರ್ಶ್ ಅವರು
ಆಗಮಿಸಿದ್ದಾರೆ. ಅವರಿಗೂ ಎಂ ಪಿ ಪಿ ಎಲ್ನ ಪರವಾಗಿ ಸ್ವಾಗತವನ್ನು ಕೋರ್ತೀವಿ. ಅದೇ ರೀತಿ
ಅವರಿಂದ ಕೂಡಿರುತ್ತದೆ. ಉತ್ತಮವಾದ ಹೊಡೆತ ಅನಿಲ್ ಅವರಿಂದ, ಉತ್ತಮವಾದ ಹೊಡೆತ. ಅದೇ ರೀತಿ ಉತ್ತಮವಾದ ಕ್ಷೇತ್ರ ರಕ್ಷಣೆ ಕೂಡ.
ಭರ್ಜರಿ ಹೊಡೆತ, ಉತ್ತಮ ಬ್ಯಾಟಿಂಗ್. ಬಹುಶಃ
ವೈಡ್ ಬಾಲ್.
ಅದೇ ರೀತಿ ಮೊದಲನ ಎಸೆತವನ್ನು.
ಮತ್ತೊಂದು ಹೊಡೆತ,
ಮತ್ತೊಮ್ಮೆ ಉತ್ತಮ ಗಾಳಿಯಲ್ಲಿ ಚೆಂಡು ಬ್ಯಾಕ್ವರ್ಡ್ ಸ್ಕ್ವೇರ್ ಲೆಗ್ ಅಲ್ಲಿ ಒಳ್ಳೆ ಶಾಟ್ ಹೊಡೆದ್ರು, ಆದ್ರೆ ನೇರವಾಗಿ ಬಾಲು ಗಾಳಿಯಲ್ಲಿ ಚೆಂಡು ಫಾರ್ವರ್ಡ್ ಸ್ಕ್ವೇರ್ ಲೆಗ್ ಅಲ್ಲಿ, ಆದರೆ ರಕ್ಷಣೆ ವಿಫಲವಾಗಿದೆ.
ಉತ್ತಮ ಹೊಡೆತ ಹೊಡೆಯಲು ಪ್ರಯತ್ನ, ಒಂದು ರನ್ ಕದಿಯಲು ಪ್ರಯತ್ನ ಪ್ರಯತ್ನ ಉತ್ತಮ ಆದಿನಾರಾಯಣರವರಿಂದ.
ಇಂದ ಆಡ್ಕೊ ಬರ್ತಾ ಇದ್ದಾರೆ. ಎಲ್ಲ ಒಳ್ಳೆ ಇದೊಂದು ಈ ನಡುವೆ ಎಲ್ಲರೂ ಟೂರ್ನಮೆಂಟ್ ಮಾಡ್ತಾ ಇರೋದು ಎಲ್ಲರಿಗೂ ಖುಷಿ ಕೊಡುವಂಥ ಒಂದು ವಿಚಾರ. ಹುಡುಗರು ಅಲ್ಲಿ ಇಲ್ಲಿ ಹಾಳಾಗ್ದಿರ ಎಲ್ಲೋ ಒಂದು ಕಡೆ ಒಂದು ಎರಡು ತಿಂಗಳು ಒಂದೇ ಕಡೆ ಎಲ್ಲ ಸೇರಿ ಒಂದು ಒಗ್ಗಟ್ಟಾಗಿ ಎಲ್ಲ ಸೇರಿ ಮಾಡುವಂಥ ಒಂದು ಸ ಆಟ ಆಗಿರೋದ್ರಿಂದ ಎಲ್ಲ ಆಟಗಾರರಿಗೂ, ಗೆದ್ದಂಥ ಎಲ್ಲ ಟೀಮ್ಗಳಿಗೂ ಆಲ್ the congrats ಹೇಳ್ತಾ, ಎಮ್ ಎಮ್ ಎಸ್ ಕೆ ಅನ್ನೋ ಒಂದು ಟೀಮು ಮೊದಲ ಪ್ರಶಸ್ತಿ ಆಗಿದೆ. ಸೆಕೆಂಡ್ ಟೀಮು ಯಾವುದು?
ಇಂದಿರಾನಗರ ಟೈಟನ್ಸ್.
ಇಂದಿರಾನಗರ್ ಟೈಟನ್ಸ್ ಅವರು ಸೆಕೆಂಡ್ ಪ್ರೈಸ್ ಮಾಡಿದ್ದಾರೆ. ಸೊ ಅದೇ ರೀತಿ ಹಲವಾರು ಗಣ್ಯ ವ್ಯಕ್ತಿ ವ್ಯಕ್ತಿಗಳಿದ್ದಾರೆ. ಆಲ್ the best ಹೇಳ್ತೀನಿ. ಇನ್ನು ಮುಂದಕ್ಕೆ ಇದೇ ಥರ ಇನ್ನೂ ಹೆಚ್ಚೆಚ್ಚಾಗಿ ಇನ್ನೂ ಚೆನ್ನಾಗಿ ಮಾಡಿರಿ. ಏನೋ ಒಂದು ಬರುತ್ತೆ ಹೋಗುತ್ತೆ ಟೀಮುಗಳಲ್ಲಿ, ಯಾವುದೇ ಥರ ಒಂದು ಟೆನ್ಷನ್ ಮಾಡ್ಕೊಂಡಿರ. ಎಲ್ಲರೂ ಒಂದೇ, ಎಲ್ಲ ಬೇರೆ ಯಾರು ಅಲ್ಲ, ಎಲ್ಲ ಫ್ರೆಂಡ್ಸೇ ಆಡೋದು. ಸೊ ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಂಡು ಒಂದು ಆಡ್ಕೊಂಡು ಹೋಗ್ರಿ ಅಂತ ಹೇಳ್ತೀನಿ. ಆಲ್ the best, ಇನ್ನೂ ಚೆನ್ನಾಗಿ ಮಾಡಿರಿ ಮುಂದಕ್ಕೆ.
ಈ ದಿನ ಕೊನೆಯ ದಿನವಾಗಿ ಅಂತಿಮ ಘಟ್ಟ ತಲುಪಿ ಫೈನಲ್ ಮ್ಯಾಚನ್ನು ಇವತ್ತು ಆಡಿ ಈ ಒಂದು ಆಟದಲ್ಲಿ ಎಮ್ ಎಸ್ ಕೆ ತಂಡವು ಜಯಶೀಲರಾಗಿರ್ತದೆ. ಅದೇ ರೀತಿ ಇಂದಿರಾನಗರ ಟೈಟನ್ಸ್ ದ್ವಿತೀಯ ಬಹುಮಾನವನ್ನು ಪಡೆದು ಎರಡನೇ ಸ್ಥಾನವನ್ನು ಪಡೆದಿರ್ತದೆ. ಎಲ್ರಿಗೂ ಸಹ ಶುಭಾಶಯಗಳು. ಇದೇ ಥರ ಮುಂದಿನ ದಿನಗಳಲ್ಲಿ ಎಲ್ಲ ಯುವಕರು ಕ್ರೀಡಾ ಕ್ರೀಡಾ ಕ್ರೀಡೆಯಲ್ಲಿ ಭಾಗವಹಿಸಿ ಸುಮ್ಮನೆ ಕಾಲಹರಣ ಮಾಡದೆ ಈ ಥರ ಸುಮ್ಮನೆ ಸ್ವಲ್ಪ ಬಿಡುವಿನ ವೇಳೆಯಲ್ಲಿ ಆಟ ಪಾಠಗಳಲ್ಲಿ ತೊಡಸ್ಕೊಬೇಕು, ಎಲ್ಲರೂ ಒಗ್ಗಟ್ಟಾಗಿರಬೇಕು ಅಂತ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತೀನಿ.
ಇವತ್ತಿನ ದಿನ ಎಂ ಪಿ ಪಿ ಎಲ್ ಆಟಗಳಲ್ಲಿ ಏನು ಹುಡುಗರೆಲ್ಲ ತೊಡ್ಕೊಂಡಿದ್ದಾರೆ, ಅದು ಸೋತಿರಲಿ ಗೆದ್ದಿರಲಿ ಎಲ್ಲರೂ ನಮಗೆ ಗೆದ್ದಂಗೆ. ಯಾಕಂತ ಹೇಳಿದ್ರೆ ಇಲ್ಲಿ ಭಾಗವಹಿಸೋದು ಬಹಳ ಮುಖ್ಯವಾದಂತಹ ಒಂದು ಅಂಶ ಆಗ್ತದೆ. ಒಂದು ಈ ಆಟಗಳು ಶುರುವಾಗಕ್ಕೆ ಮುಂಚೆ ಎಷ್ಟೊಂದು ಜನ ಯುವಕರು ಕುಡಿತಕ್ಕೆ ಒಳಗಾಗಿ, ಧೂಮಪಾನಕ್ಕೆ ಒಳಗಾಗಿ ಎಷ್ಟೊಂದು ಜನ ಅಲ್ಲಿ ಇಲ್ಲಿ ಓಡಾಡ್ಕೊಂಡಿದ್ದನ್ನ ನಾವು ನೋಡ್ತಾ ಇದ್ವಿ. ಆದರೆ ಈ ಆಟಗಳು ಶುರುವಾದ ಮೇಲೆ, ನಮ್ಮ ಪಂಚಾಯಿತಿಯಲ್ಲಿ ಎಂ ಪಿ ಪಿ ಎಲ್ ಶುರುವಾದ ಮೇಲೆ ಎಷ್ಟೊಂದು ಜನ ಯುವಕರನ್ನ ಇವತ್ತಿನ ದಿನ ಆಟದ ಮೈದಾನದಲ್ಲಿ ನೋಡ್ತಾ ಇದ್ದೀವಿ. ಅದು ಬಹಳ ಖುಷಿಯಾದಂತಹ ಸಂಗತಿ. ಇವತ್ತು ಯಾರು ಗೆದ್ದಿರ್ಬೋದು ಯಾರು ಸೋತಿರ್ಬೋದು ಅನ್ನೋ ವಿಚಾರಕ್ಕಿಂತ ಎಲ್ಲರೂ ಇಲ್ಲಿ ಒಂದು ಕ್ರೀಡಾಂಗಣದಲ್ಲಿ ನಿಂತ್ಕೊಂಡು ತಮ್ಮ ಪ್ರದರ್ಶನವನ್ನು ತೋರಿಸ್ತಾ ಇರೋದು ನಮಗೆ ಬಹಳ ಖುಷಿಯಾದಂತಹ ಸಂಗತಿ. ಅವರು ಎಲ್ಲ ವಿದ್ಯಾರ್ಥಿಗಳು ಬರೀ ಓದೋದ್ರಲ್ಲೇ ಚೆನ್ನಾಗಿರ್ತಾರೆ ಅನ್ನೋದಲ್ಲ, ಕೆಲವರು ಆಟಗಳಲ್ಲಿ ಚೆನ್ನಾಗಿರ್ತಾರೆ, ಕೆಲವರು ಕ ಕಲೆಯಲ್ಲಿ ಚೆನ್ನಾಗಿರ್ತಾರೆ, ಕೆಲವರು ಆಟ ಓದೋದ್ರಲ್ಲಿ ಚೆನ್ನಾಗಿರ್ತಾರೆ. ಒಂದು ಪಂಚಾಯಿತಿಯಲ್ಲಿ ನಾವು ಈ ಆಟಗಳಲ್ಲೂ ಚೆನ್ನಾಗಿದ್ದಾರೆ ಅಂತ ನಾವು ತೋರಿಸ್ಕೊಡ್ತಾ ಇದ್ದೀವಿ ಇಲ್ಲಿ. ಅದೇ ರೀತಿ ಎಲ್ಲ ಪಂಚಾಯಿತಿಗಳಲ್ಲೂ ಇದೇ ರೀತಿ ಮಾಡಬೇಕು. ಆಮೇಲೆ ಬರೀ ಇಶ್ ಇಷ್ಟೇ ಅಲ್ಲ, ನಮ್ಮ ಅಧ್ಯಕ್ಷರಿದ್ದಾರೆ, ಪಂಚಾಯಿತಿ ಅಧ್ಯಕ್ಷರಿದ್ದಾರೆ, ತುಂಬ ಚೆನ್ನಾಗಿ ಆಟ ಆಡ್ತಾ ಇರುವಂತಹ ಕೆಲವು ಕ್ರೀಡಾಪಟುಗಳನ್ನ ನಾವು ತಾಲೂಕ್ ಲೆವೆಲ್ಗಾಗಲಿ, ಸ್ಟೇಟ್ ಲೆವೆಲ್ಗಾಗಲಿ, ನ್ಯಾಷನಲ್ ಲೆವೆಲ್ಗಾಗಲಿ ಕಳಿಸುವಂಥ ಪ್ರಯತ್ನಗಳು ಕೂಡ ನಮ್ಮ ಪಂಚಾಯಿತಿಗಳಿಂದ ಮಾಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇಲ್ಲೇ ಬರೀ ನಾವು ಆಟ ಆಡ್ಕೊಂಡು ಬಂದ್ವಿ ಅಂತ ಹೇಳಿದ್ರೆ ಮುಂದಿನ ಪೀಳಿಗೆಗೂ ಒಂದು ಪ್ರೋತ್ಸಾಹ ಸಿಗೋದಿಲ್ಲ. ಅವರು ಒಂದು ಒಬ್ಬರೋ ಇಬ್ಬರೋ ಆಚೆಗೆ ನಮ್ಮ ಪಂಚಾಯಿತಿಯಿಂದ ನ್ಯಾಷನಲ್ ಲೆವೆಲಲ್ಲಿ ಆಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೊಂದು ಪ್ರೋತ್ಸಾಹ ಸಿಗುತ್ತೆ. ಅದ್ರ ಜೊತೆಗೆ ಇನ್ನೂ ಬಹಳ ಮುಖ್ಯವಾದಂಥ ಸಂಗತಿ ಏನು ಅಂತ ಹೇಳಿದ್ರೆ, ಆಟಗಳೆಲ್ಲ ಮುಗಿದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸ್ಮರಿಸ್ಕೊಂಡಿದ್ದು ನಮ್ಮ ಪಂಚಾಯಿತಿಯಲ್ಲಿ, ಅಂದರೆ ಈ ಆಟಗಳು ಮುಗಿದ ಮೇಲೆ ಪ ನೆನೆಸ್ಕೊಂಡಿದ್ದು ಬಹಳ ಖುಷಿಯಾದಂತಹ ಸಂಗತಿ. ಎಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳನ್ನ ಕೋರ್ತಾ ನನ್ನ ಈ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಏನು ಈ ದಿನ season four M P P L ಟೂರ್ನಮೆಂಟ್ನ ಕಡೆಯ ದಿನ. ಕಳೆದ ಬಾರಿ ಎಮ್ ಎಸ್ ಕೆ ತಂಡ ಮಡಿವಾಳ ತಂಡ ವಿಜೇತರಾಗಿದ್ದರು. ಅದೇ ತಂಡ ಈ ಒಂದು ಟೂರ್ನಿಯನ್ನು ಆಯೋಜನೆ ಮಾಡಿ ಭಾಳ ಚಾಕು ಚಕ್ಯತೆಯಿಂದ ನಡೆಸಿಕೊಂಡು ಬಂದು ಅದೇ ತಂಡ ಈ ದಿನ ವಿಜೇತರಾಗಿದ್ದಾರೆ. ಅದೊಂದು ಭಾಳ ಖುಷಿಯಾದ ಸಂಗತಿ. ಅವರಿಗೆ ಆಲ್ the best ಹೇಳ್ತಾ ಇದ್ದೀನಿ. ಅದೇ ರೀತಿ ಇಂದಿರಾನಗರ ಟೈಟಾನ್ಸ್ ಅವರು ದ್ವಿತೀಯ ಬಹುಮಾನವನ್ನು ಪಡ್ಕೊಂಡು ಅವರು ಸಹ ವಿಜೇತರಾಗಿದ್ದಾರೆ. ಅವ್ರಿಗೂ ಶುಭವಾಗಲಿ. ಈ ಒಂದು ಟೂರ್ನಮೆಂಟನ್ನು ಎಮ್ ಎಸ್ ಕೆ ತಂಡದವರು ಹಾಗೂ ಗ್ರಾಮ ಪಂಚಾಯತಿ ವತಿಯಿಂದ ಆಯೋಜನೆ ಮಾಡಿ ಭಾಳ ಚೆನ್ನಾಗಿ ವಿಜೃಂಭಣೆಯಾಗಿ ಮೂಡಿಬಂದಿದೆ. ಇಂತಹ ಕ್ರೀಡಾಕೂಟಗಳನ್ನು ಇನ್ನೂ ಬಹಳಷ್ಟು ನಡೆಸಬೇಕು, ಈ ಯುವಕರು ನಮ್ಮೆಲ್ಲರನ್ನ ಬಳಸ್ಕೋಬೇಕು ಅಂತ ಹೇಳ್ತಾ, ನಾಳೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಇದೆ. ಸಮಸ್ತ ನಾಡಿನ ಜನತೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಅವರ ಹಾದಿಯನ್ನು ನಾವು ಸಹ ಫಾಲೋ ಮಾಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮುಂಚಿತವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜನ್ಮದಿನದ ಆರ್ಥಿಕ ಶುಭಾಶಯಗಳು ಹಾಗೂ ಸಮಸ್ತ ನಾಡಿನ ಜನತೆಗೆ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು ತಿಳಿಸುತ್ತಾ, ಇಂದು ಟೀಮ್ ಜ್ಯೋತಿ ಬಾಪುಲಿ ತಂಡದ ಎಂ ಮಡಿವಾಳ ತಂಡದವರು ವಿಜೇತರಾಗಿದ್ದಾರೆ. ಹಾಗಾಗಿ ನಮ್ಮೂರಲ್ಲಿ ಜ್ಯೋತಿ ಬಾಪುಲಿ ಕಬಡ್ಡಿ ಕ್ಲಬ್ ಇದೆ, ಜ್ಯೋತಿ ಬಾಪುಲಿ ವಾಲಿಬಾಲು ಟೀಮ್ ಇದೆ, ಜ್ಯೋತಿ ಬಾಪುಲಿ ಕಬಡ್ಡಿ ಇದು ಕ್ರಿಕೆಟ್ ಟೀಮು ಸಹ ಇದೆ. ಇನ್ನು ಮುಂದೆ ಖೋಖೋ ಇರ್ಬೋದು, ಮತ್ತು ಮತ್ತು ಇನ್ನು ಆಟಗಾರರು ಆಡೋ ಆಡುವಂಥ ಇರ್ಬೋದು, ಅದಕ್ಕೆಲ್ಲ ಸಹ ಜ್ಯೋತಿ ಬಾಪುಲೆ ಅಂದ್ಬಿಟ್ಟು ಟೀಮ್ ಅಂತ ಇಡಬೇಕು. ಮೊದಲನಾಗಿ ಈ ವಿಜೇತರಾದಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೂ ಹಾಗೂ ನನ್ನ ಅಣ್ಣ ತಮ್ಮಂದಿರಿಗೂ, ಇಲ್ಲಿ ಬಂದಿರೋಂಥ ದೊಡ್ಡ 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 ಕಾರ್ಯಕರ್ತರಿಗೂ ಹಾಗೂ ಲೀಡರ್ಗಳಿಗೂ ಅಭಿನಂದನೆ ತಿಳಿಸ್ತೀನಿ. ಮತ್ತೊಮ್ಮೆ ಈ ಆಟದಲ್ಲಿ ಏನೇ ಆಗಲಿ, ಗೊಂದಲಗಳಾಗಲಿ, ಮತ್ತು ಏನಾದರೂ ಇದ್ದರೂ ಸಹ ನೀವೇ ಒಗ್ಗಟ್ಟಾಗಿ ಅನುಸರಿಸಿಕೊಂಡು ಮುಂದಿನ ಆಟವನ್ನು ಇನ್ನೂ ವಿಜೃಂಭಣೆಯಿಂದ ನಡೆಸ್ಕೊಳ್ಳಿ ಅಂದ್ಬಿಟ್ಟು ಮತ್ತೊಮ್ಮೆ ನನ್ನ ಅಂಬೇಡ್ಕರ್ ಜಯಂತಿಯ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತೇನೆ.
ಮೊದಲನೇದಾಗಿ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು. ಬಾಬಾ ಸಾಹೇಬ್ರ ಒಂದು ನಿಲುವನ್ನು ಎಲ್ಲ ಸೆಲೆಬ್ರೇಷನ್ ಮಾಡೋಕ್ಕೋ ಮುಖಾಂತರಗಿಂತ ತಮ್ಮ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ತುಂಬ ಉತ್ತಮ.
ಶಂಕರ್ ಅವರು, ಅಂಬರೀಶ್ ಅವರು.
ನಾವು ಬರೀ ಸೆಲೆಬ್ರೇಷನ್ ಮಾಡಿ ಅವತ್ತೊಂದಿನ ನೆನೆಸ್ಕೊಂಡು ಪೂಜೆ ಮಾಡ್ಬಿಟ್ಟು ಹೋಗ್ಬಿಡ್ತೀವಿ. ಅದನ್ನು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಪ್ರತಿಯೊಬ್ಬರು ಸಕ್ಸಸ್ನ ಕಾಣ್ತಾರೆ ಅನ್ನೋದು ನಾನು ಪರ್ಸ್ನಲ್ ಆಗಿ ಫೀಲ್ ಮಾಡ್ತೀನಿ. ಅವರ ಒಂದು ಇನ್ಸ್ಪಿರೇಷನಿಂದ ಈಗ ನಾನು ಲಾ ಪದವಿನ ಮುಗಿಸ್ಕೊಂಡಿದ್ದೀನಿ. ಅದೇ ರೀತಿ ಈಗ ಸ್ಪೋರ್ಟ್ಸ್ ವಿಚಾರ ಬಂದಾಗ ಎಂ ಪಿ ಪಿ ಎಲ್ ಇದು ಒಂದು ಪ್ರತಿಷ್ಠೆಯ ಮರಸೂರು ಪಂಚಾಯತಿ ಒಂದು ಪ್ರತಿಷ್ಠೆಯ ಒಂದು ಮ್ಯಾಚ್ ಆಗಿರುತ್ತೆ ಒಂದು. ಯಾಕಂದರೆ ಯೋ ಯೋ ಎಲ್ಲ ನಮ್ಮ ಪಂಚಾಯತಿಯ ಎಲ್ಲ ಆಟಗಾರರು ಭಾಗವಹಿಸುವಂಥ ಒಂದು ಕ್ರೀಡೆ. ಇದೊಂದೇ ಕ್ರೀಡೆಯಲ್ಲಿ ಎಲ್ಲ ಪಂಚಾಯತಿಯ ಎಲ್ಲ ಪ್ರತಿಯೊಬ್ಬ ಆಟಗಾರರು ಭಾಗವಹಿಸ್ತಾರೆ. ಇದರಲ್ಲಿ ಕಂಟಿನ್ಯೂಸ್ ಆಗಿ ಈಗ ಸೀಸನ್ ಫೋರ್ ನಡೀತಾ ಇದೆ. ನಾಲ್ಕರಲ್ಲೂ ಎಮ್ ಎಸ್ ಕೆ ತಂಡ, ಮರಸೂರು ಸೂಪರ್ ಕಿಂಗ್ಸ್ ತಂಡ ಮೂರು ಬಾರಿ ಫೈನಲ್ ಹೋಗಿದೆ. ಅದರಲ್ಲಿ ಎರಡು ಬಾರಿ ಚಾಂಪಿಯನ್ಸ್ ಟ್ರೋಫಿಯನ್ನು ಪಡ್ಕೊಂಡಿದ್ದಾರೆ. ಅವರಿಗೆ ಅವರಿಗೆ ಧನ್ಯವಾದಗಳು. ಹಾಗೂ ತುಂಬ ಕಷ್ಟಪಟ್ಟು ಒಂದು ಶ್ರದ್ಧೆಯಿಂದ ಆಡಿ ಒಂದು ಈ ಈ ಬಾರಿ ಆರ್ಗನೈಸ್ ಮಾಡಿದ್ದಾರೆ. ನಾಲ್ಕನೇ ಆವೃತ್ತಿಯಲ್ಲಿ ತುಂಬ ಕ ಚೆನ್ನಾಗಿ ನಡ್ಸ್ಕೊಂಡು ಬಂದಿದ್ದಾರೆ. ಸಣ್ಣ ಪುಟ್ಟ ಗಲಾಟೆಗಳು ಇದ್ದೇ ಇರುತ್ತೆ, ಯಾವುದೇ ಯಾವುದೇ ಕ್ರೀಡೆ ಇರ್ಬೋದು, ಸಣ್ಣ ಪುಟ್ಟ ವಿಚಾರಗಳು ಬಂದು ಬರುತ್ತೆ ಹೋಗುತ್ತೆ. ಆಮೇಲೆ ಈ ತಂಡದಲ್ಲಿ ಭಾಗವಹಿಸಿದ ಎಲ್ಲ ಆಟಗಾರರಿಗೂ ಎಮ್ ಎಸ್ ಕೆ ತಂಡದ ಆರ್ಗನೈಸಿಂಗ್ ಟೀಮಿಂದ ಅವರಿಗೆ thanks ಹೇಳ್ತಾ, ತುಂಬ ಚೆನ್ನಾಗಿ ನಡ್ಸ್ಕೊಂಡ್ ನಡ್ಸ್ಕೊಟ್ಟಂಥ ಎಮ್ ಎಸ್ ಕೆ ತಂಡದ ಎಲ್ಲ ಪ್ರತಿಯೊಬ್ಬ ಪದಾಧಿಕಾರಿಗಳಾಗಿರ್ಬೋದು, ಆಟಗಾರರಿಗಿರ್ಬೋದು, ಆಟ ಆಡದೇ ಇರೋರು ಸಪೋರ್ಟ್ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗಿರ್ಬೋದು, ಎಲ್ಲರಿಗೂ ಧನ್ಯವಾದ ತಿಳಿಸ್ತೇವೆ. Thank you.
ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಆಟಗಾರರಿಗೂ ಹಾಗೂ ಹಿರಿಯ ಮುಖಂಡರಿಗೂ ಮುಂಚ ಮುಂಚಿತವಾಗಿ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು. ನೇನು ಎರಡು ತಿಂಗಳಿನಿಂದ ಮರಸೂರು ಮಡಿವಾಳ ಗ್ರಾಮದ ಜ್ಯೋತಿಬಾ ಫುಲೆ ತಂಡ ಎಂ ಎಸ್ ಕೆ ತಂಡದ ನೇತೃತ್ವದಲ್ಲಿ M P P L season ನಾಲ್ಕನ್ನು ನಡೆಸ್ಕೊಂಡು ಬಂದಿದ್ದಾರೆ.
ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಅಂತಿಮ ಘಟ್ಟವಾಗಿ ಎಮ್ ಎಸ್ ಕೆ ತಂಡ ಈ ಒಂದು ಪಂದ್ಯವನ್ನು ಮುಡಿಗೇರಿಸಿಕೊಂಡಿದೆ. ಅವರ ಜವಾಬ್ದಾರಿನೂ ಜಾಸ್ತಿ ಆಗಿದೆ. ಅವರ ಆಟಗಾರರು ಇನ್ನೂ ಹೆಚ್ಚಿನ ಪ್ರಯತ್ನ ಪಟ್ಟು ಮುಂದಿನ ದಿನಗಳಲ್ಲಿ ಸಹ ಇದೇ ರೀತಿ ಪಾರಿತೋಷಕವನ್ನು ಪಡೀಲಿ ಅಂತ ನಾನು ಆಶಿಸ್ತೀನಿ. ಅದೇ ರೀತಿ ಎಮ್ ಎಸ್ ಕೆ ತಂಡದ ಪರವಾಗಿ ಹಾಗೂ ಜ್ಯೋತಿ ಬಾಪುಲೆ ತಂಡದ ಪರವಾಗಿ ಯಾವಾಗಲೂ ಸಹ ನಾವು ಊರಿನ ಎಲ್ಲ ಗಣ್ಯ ವ್ಯಕ್ತಿಗಳು ಅವರ ಬೆನ್ನೆಲುಬಾಗಿ ನಿಂತು ಅವರಿಗೆ ಯಾವತ್ತೂ ನಾವು ಬ್ಯಾಕ್ ಬೋನ್ ಆಗಿ ಇರ್ತೀವಿ ಅಂತ ನಾನು ಈ ಒಂದು ಕ್ಷಣದಲ್ಲಿ ಹೇಳ್ತೀನಿ. ಅದೇ ರೀತಿ ಈ ಒಂದು ಪಂದ್ಯದಲ್ಲಿ ಫೈನಲಲ್ಲಿ ಸೆಕೆಂಡ್ ಪ್ರೈಸ್ ಪಡೆದಿರ್ತಕ್ಕಂತಹ ಇಂದಿರಾನಗರ ಟೈಟನ್ಸ್ ತಂಡಕ್ಕೂ ಸಹ ಈ ಒಂದು ಕ್ಷಣದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮುಂದಿನ ದಿನಗಳಲ್ಲಿ ಅವರು ಸಹ ಇದೇ ರೀತಿ ಗೆದ್ದು ಮುಂದೆ ಬರಲಿ ಅಂತ ನಾನು ಆಶಿಸ್ತೇನೆ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಈ ದಿನ ಟೀಮ್ ಜ್ಯೋತಿ ಬಾಪುಲೆಯವರ ಒಂದು ಉತ್ತಮವಾದ ಏನು ಟೀಮ್ ಲೀಗ್ನ ಪಂಚಾಯತಿ ವತಿಯಿಂದ ನಡೆಸಿದ್ರು. ಎಮ್ ಎಸ್ ಕೆ ಟೀಮ್ ಅವರು ವಿಜೇತ ವಿಜೇತರಾಗಿರ್ತಾರೆ. ವಿಜೇತರಾಗಿದ್ದಾರೆ ಅನ್ನೋದಕ್ಕಿಂತ ಇದು ಮೂರನೇ ಬಾರಿ ಅವರು ವಿಜೇತರಾಗಿರೋದು ನಮಗೆ ನಮ್ಮೆಲ್ಲರ ಹೆಮ್ಮೆ ಹಾಗೂ ನಮ್ಮ ಪಂಚಾಯತಿ ಹೆಮ್ಮೆ ಅಂದರೂ ತಪ್ಪಾಗಲಾರ್ದು. ಅದೇ ರೀತಿ ನಮ್ಮ ಹಿರಿಯರು ಮಾತಾಡ್ತಾ ಹೇಳಬೇಕಾದ್ರೆ ಇಲ್ಲಿಗೆ ಸಾಕಾಗಬಾರ್ದು, ನಮ್ಮ ನಮ್ಮ ಕ್ರೀಡಾಪಟುಗಳು ನಮ್ಮ ತಾ ಪಂಚಾಯತಿಗೆ ಸೀಮಿತ ಆಗಬಾರ್ದು. ಅವರು ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟಗಳಲ್ಲಿ ಹೋಗಿ ಆಡಬೇಕು. ಮುಂದಿನ ಪೀಳಿಗೆಗೂ ಅವರು ಒಂದು ಮಾರ್ಗದರ್ಶನವಾಗಬೇಕಂತ ಹೇಳಿ ಹೇಳಿದರು. ಖಂಡಿತವಾಗಿ ಸತ್ಯ. ಪ್ರತಿಯೊಬ್ಬರು ಇದೇ ರೀತಿ ಆಟಗಾರರಲ್ಲಿ ಹುರಿದುಂಬಿಸಿ ಪ್ರತಿಯೊಬ್ಬರನ್ನು ಪ್ರೋತ್ಸಾಹಿಸಿ ಮತ್ತು ನಾಳೆ ಏನು ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಡಾಕ್ಟರ್ ಬ ಬಿ ಭೀಮರಾವ್ ಅಂಬೇಡ್ಕರ್ ಅವರ ನೂರ ಮೂವತ್ತನೇ ಜನ್ಮ ದಿನಾಂಕದ ದಿನ ಇರೋದ್ರಿಂದ ಎಲ್ಲರಿಗೂ ನಾಡಿನ ಹಾಗೂ ವಿಶ್ವದ ಪ್ರತಿಯೊಬ್ಬರಿಗೂ ಭೀಮ ಜ ಜಯಂತಿಯ ಶುಭಾಶಯಗಳನ್ನು ಕೋರ್ತೇನೆ.
ನಮಸ್ಕಾರ ಸ್ನೇಹಿತರೆ, ಈ ಒಂದು M B P L season four ಟೂರ್ನಿಮೆಂಟನ್ನು M S K ತಂಡ ಟೀಮ್ ಜ್ಯೋತಿ ಬಾಪುಲೆ ತಂಡದಿಂದ ಆರ್ಗನೈಸ್ ಮಾಡಿದ್ದೀವಿ. ಅದಕ್ಕೆ ಸಪೋರ್ಟ್ ಮಾಡಿದಂತಹ ಎಲ್ಲ ನನ್ನ ಪ್ರೀತಿಯ ಮರಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸದಸ್ಯರುಗಳಿಗೆ ಮತ್ತು ನಮ್ಮೂರಿನ ಕನ್ನಡ ಮರೆಪ್ಪಣ್ಣವರು ಮತ್ತು ಪೊಲೀಸ್ ಶಂಕರಣ್ಣವರು ಮತ್ತು ನಮ್ಮ S S F A team ಎಲ್ಲ ತಂಡದವರಿಗೂ ನನ್ನ thanks ಹೇಳ್ತಾ ಇದ್ದೀನಿ. ಮತ್ತು ಈ ಒಂದು ಟೂರ್ನಿಮೆಂಟಲ್ಲಿ ಮತ್ತೆ ನಾವೇ ಫಸ್ಟ್ ಪ್ರೈಜ್ ನಾವೇ ಫಸ್ಟ್ ಪ್ರೈಸ್ ಗೆದ್ದಿದ್ದೀವಿ. ನಮ್ಮ ಟೀಮ್ ಪ್ಲೇಯರ್ಸ್ಗೂ ಕಂಗ್ರಾಟ್ಸ್ ಹೇಳ್ತೀನಿ. ಮತ್ತು ಸೆಕೆಂಡ್ ಪ್ರೈಸ್ ಮಾಡಿ ತೆಗೆದಂಥ ಇಂದಿರಾನಗರ್ ಟೈಟನ್ಸ್ಗೂ ಕಂಗ್ರಾಟ್ಸ್ ಹೇಳ್ತೀನಿ. ಈ ಒಂದು ಟೂರ್ನಿಮೆಂಟು ಯಾರು ಯಾವ ಟೀಮ್ ಗೆಲ್ತಾರೋ ಆ ಟೀಮ್ ಮಾಡಬೇಕಂತ ಒಂದು ಇದಿತ್ತು. ಅದೇ ಬಟ್ ಆ ಥರ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಒಂದೊಂದು ಊರು ಒಂದೊಂದು ವರ್ಷದಲ್ಲಿ ಒಂದೊಂದು ಊರು ಮಾಡಲಿ ಅಂತ ಹೇಳ್ಬಿಟ್ಟು ನನ್ನ ಅಭಿಪ್ರಾಯ ಅಂತ ಹೇಳೋ ಹೇಳೋಕೆ ಇಷ್ಟಪಡ್ತೀನಿ. ಈ ನಾಗನಾಯಕನಹಳ್ಳಿಯವ್ರು ನಡ್ಸೋದಕ್ಕೆ ಇಷ್ಟಪಡ್ತಾ ಇದ್ದಾರೆ. ಆದ್ದರಿಂದ ಈ ಒಂದು ಟೂರ್ನಿಮೆಂಟನ್ನು ನಾನು ನಾಗನಾಯಕನಹಳ್ಳಿಯವ್ರ ಹತ್ರ ಮಾತಾಡಿ ನಾಗನಾಯಕನಹಳ್ಳಿಯವ್ರನ್ನ ಆಯೋಜನೆ ಮಾಡೋಂಗಿದ್ರೆ ನಾಗನಹಳ್ಳಿ ನಾಗನಾಯಕನಹಳ್ಳಿಯವ್ರಿಗೆ ಬಿಟ್ಕೊಡೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಅಂಬೇಡ್ಕರ್ ಜಯಂತಿಯ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ.
ಭಾರತ ರತ್ನ ಡಾಕ್ಟರ್ ಭೀಮ್ರಾವ್ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳನ್ನ ಸಮಸ್ತ ನಾಡಿಗೆ ತಿಳಿಸುತ್ತಾ, ಏನು ಈ ಒಂದು M B P L season ನಾಲ್ಕರ ಆವೃತ್ತಿಯ ಆಯೋಜಕರಾಗಿ ನಾವೇನು ಈ ಒಂದು ಆಯೋಜನೆ ಮಾಡಿದ್ವೋ ಅದಕ್ಕೆ ಸಹಕರಿಸಿದಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ನನ್ನ ಅಭಿನಂದನೆಗಳು ಹಾಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಅದೇ ರೀತಿ ಎರಡನೇ ಸ್ಥಾನವನ್ನು ಪಡೆದಂಥ ಇಂದಿರಾನಗರ ಟೈಟನ್ಸ್ ಅವರಿಗೆ ಅಭಿನಂದನೆಗಳು ತಿಳಿಸುತ್ತಾ, ಅದೇ ರೀತಿ ನಮ್ಮ ಆಟಗಾರರ ನನ್ನ ಸಹ ಸಹ ಆಟಗಾರರಂಥ ನಮ್ಮ ಎಮ್ ಎಸ್ ಕೆ ತಂಡದ ಎಲ್ಲ ಆಟಗಾರರಿಗೆ ಆ, ಅಭಿನಂದನೆಗಳನ್ನು ತಿಳಿಸುತ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.